ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮ್ಮ ಊರಿನ ಮುಖಂಡರಾದಂತಹ ವಿಜಯಣ್ಣವರು, ನಿಮ್ಮ ಹೆಸರು ಗೊತ್ತಿಲ್ಲ, ಇಂದ್ರಕುಮಾರ್ ಅವರು, ಶ್ರೀನಿವಾಸ್ ಅವರು, ಭೈರವೇ ಭೈರೇಶ್ ಅವರು, ನಿತಿನ್ ಕುಮಾರ್, ದರ್ಶನ್ ಅವರು ಎಲ್ಲಾರು ಬಂದು ನಮ್ಮನ್ನ ಶಿಕ್ಷಕರು ಅಂತ ಗುರುತಿಸ್ಬಿಟ್ಟು ಎಲ್ಲಾರು ನಮ್ಮ ಹತ್ರ ಸಹಾಯ ಪಡ್ಕೊಳ್ತಾರೆ, ಎಲ್ಲಾ ಕೆಲಸನೂ ಮಾಡ್ಕೊಳ್ತಾರೆ. ಆದ್ರೆ ನಮ್ಮ ಬಗ್ಗೆ ಯಾರು ಕೇರ್ ಮಾಡ್ತಿರ್ಲಿಲ್ಲ. ಈ ದಿನ ಬಂದು ನಮ್ಮನ್ನ ಗುರುತಿಸ್ಬಿಟ್ಟು ಶಿಕ್ಷಕರ ದಿನಾಚರಣೆಗೆ ನಮ್ಮನ್ನ ಗೌರವಿಸಿರೋದಕ್ಕೆ ನಾವು ತುಂಬಾ ಅಭಾರಿಗಳಾಗಿದ್ದೀವಿ. ತುಂಬಾ ಸಂತೋಷ ಆಗೈತೆ. ಎಷ್ಟು ಸಂತೋಷ ಅಂದ್ರೆ ಹದಿನಾರು ಹದಿನೇಳು ವರ್ಷದಿಂದನೂ ಒಂದು ಸಾಸಿವೆ ಕಾಳಷ್ಟು ನಮ್ಗೆ ಎಲ್ಲಾ ಕೆಲಸನೂ ಮಾಡಿಸ್ಕೊಳ್ತಾರೆ. ಆದ್ರೆ ಒಂದು ಸಾಸಿವೆ ಕಾಳಷ್ಟು ನಮ್ಮ ಬಗ್ಗೆ ಯಾರು ಮುಂದೆ ಬಂದು ಒಂದ್ ಸನ್ಮಾನ ಆಗ್ಲಿ, ನೀವಿಂತ ಕೆಲಸ ಮಾಡಿದೀರಾ ಅಂತ ಗುರುತಿಸೋರೇ ಇರ್ಲಿಲ್ಲ. ನಮ್ಗೆ ಇವತ್ತು ತುಂಬ ಹೃದಯದಿಂದ ನಮ್ಮ ಮನಸ್ಸು ತುಂಬಿ ಭಾರ ಆಗೈತೆ. ಅವ್ರಿಗೆಲ್ಲ ಧನ್ಯವಾದಗಳು.
ಅಂಗನವಾಡಿ ಶಿಕ್ಷಕರಿಂದ ಹಿಡಿದು ಎಲ್ಲ ನಮ್ಮ ಪ್ರಾಥಮಿಕ ಪ್ರೌಢ ಶಿಕ್ಷಣ ಎಲ್ಲ ಕಾಲೇಜು ಶಿಕ್ಷಕರಿಗೂ ಇವತ್ತು ಶಿಕ್ಷಣ ಶಿಕ್ಷಕರ ದಿನಾಚರಣೆ ಶುಭಾಶಯ ಕೋರುತ್ತಾ, ಏನಿವತ್ತು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತಾಡಿದರೆ, ಒಂದು ಶಿಕ್ಷಣದ ಮೇನು ಶಿಕ್ಷಣ ಒಂದು ಜ್ಞಾನದ ಶಕ್ತಿ ಇದ್ದಂಗೆ. ಆ ಶಿಕ್ಷಣದ ಮಹತ್ವವನ್ನು ಪ್ರಪ್ರಥಮವಾಗಿ ಏನು ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಒಂದು ಗಿಡವಾಗಿ ಬಗ್ಗಿದ್ದು ಮರವಾಗಿ ಬಗ್ಗಿದ್ದು ಏನು ಅಂತಂದ್ರೆ, ಪ್ರಥಮವಾಗಿ ಮಕ್ಕಳಿಗೆ ಒಳ್ಳೆ ಮಾರ್ಗದರ್ಶನ ಕೊಟ್ಟು ಅವ್ರನ್ನೆಲ್ಲ ಒಂದು ಶಿಸ್ತು ಮಾಡಿ ಒಂದು ಸಿಪಾಯಿ ತರ ಒಂದು ಶಿಕ್ಷಣ ವರ್ಗಕ್ಕೆ ತೇರ್ಗಡೆ ಮಾಡ್ತಕ್ಕಂಥ ನಾನು ಅಂಗನವಾಡಿ ಕೇಂದ್ರದಲ್ಲಿ ಅವ್ರ ಮಕ್ಕಳುಗಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡ್ತಾ ಪ್ರಪ್ರಥಮವಾಗಿ ಆ ಆಯಿಂದ ಇಂದ ಹಿಡಿದು ಆಹಾವರೆಗೂ ಅಲ್ಲ ಆ ಇದ್ರವರೆಗೂ ಅಕ್ಷರ ಜ್ಞಾನವನ್ನು ಮೂಡಿಸುವುದ್ರ ಮೂಲಕ ಏನು ಅಂಗನವಾಡಿ ಟೀಚರ್ ಇಲ್ಲಿ ಅಂಗನವಾಡಿಯಲ್ಲಿ ಪ್ರಪ್ರಥಮ ನಡೀತಕ್ಕಂಥ ಅಂಗನವಾಡಿ ಶಿಕ್ಷಕ ಶಿಕ್ಷಕಿಯರನ್ನ ಒಂದು ಗೌರವಿಸುವುದ್ರ ಮೂಲಕ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ಒಂದು ಗೌರವ ಸೂಚಿಸ್ತಾ ಇದ್ದೀವಿ. ಏನು ಇವತ್ತು ಶಿಕ್ಷಣ ಶಿಕ್ಷಕರ ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಿಸಬೇಕಂದ್ರೆ ನಮ್ಮ ಎಲ್ಲ ನಮ್ಮ ಸಂಘಟನೆ ಹುಡುಗರೆಲ್ಲ ಪ್ರಯತ್ನದಿಂದ ಏನು ಇವತ್ತು ಅಂಗನವಾಡಿ ಕೇಂದ್ರದಲ್ಲಿ ಬಂದು ಇವತ್ತು ನಮ್ಮ ಪುಟ್ಟ ಮಕ್ಕಳು ನಮ್ಮ ಅಂಗನವಾಡಿ ಶಿಕ್ಷಕರು ಅಂಗನವಾಡಿ ಕಾರ್ಯಕರ್ತರ ಜೊತೆ ಆಮೇಲೆ ಅವರ ಜೊತೆ ಎಲ್ಲ ಒಡನಾಡಿ ಸೇರಿ ಇವತ್ತು ಇವತ್ತು ಶಿಕ್ಷಕರ ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಿಸ್ತೀವಿ ಅಂತ ನಮ್ಮ ಅಭಿಲಾಷೆ. ಇವತ್ತು ಏನು ಇವತ್ತು ಇವತ್ತು ಏನು ಚಿಕ್ಕ ಚಿಕ್ಕ ಮಕ್ಕಳುಗಳು ಮುಂದಿನ ಒಳ್ಳೆ ಒಳ್ಳೆ I A S K A S ಒಳ್ಳೊಳ್ಳೆ ವಿದ್ಯಾ ವಿದ್ಯಾ ತೇರ್ಗಡೆ ಆಗಲಿ, ಇಂಥ ಮಕ್ಕಳಲ್ಲಿ ಈ ಶಿಕ್ಷಕರ ಮಹತ್ವ ಏನಂತ ಗೊತ್ತಾಗಬೇಕು. ಶಿಕ್ಷಕರು ಏನ್ ನಮ್ಗೆ ನಮ್ಗೆ ಏನು ಶಿಕ್ಷಕರಿಂದ ಕೊಡುಗೆ ಏನಂತ ತಿಳ್ಕೊಬೇಕು. ಇಂಥ ಮಕ್ಕಳಲ್ಲಿ ಶಿಕ್ಷಕರದ ಹೆಚ್ಚಿನ ಗೌರವ ಕೊಡೋದ್ರ ಮೂಲಕ ಸಣ್ಣದ್ರಿಂದಲೇ ಒಬ್ಬ ಗೌರವ ಗೌರವ ಏನ್ ಮಕ್ಕಳು ಶಿಕ್ಷಕರು ನಮ್ಗೆ ಏನ್ ನಮ್ ನಮ್ಗೇನ್ ಕೊಡ್ತಿದ್ರೆ ನಾವು ಶಿಕ್ಷಕರಿಗೆ ಏನ್ ಕೊಡ್ಬೇಕಂತ ಒಂದು ಗೌರವ ಕೊಡೋದ್ರ ಮೂಲಕ.
ಏನಂದ್ರೆ ಇವೆಲ್ಲ ಕಾರ್ಯಕ್ರಮ ಮಾಡೋದು ಒಂದು ಮಕ್ಕಳಲ್ಲಿ ಒಂದು ಅರಿವು ಇರಲಿ, ಮತ್ತೆ ಮುಂದಿನ ದಿನಗಳಲ್ಲಿ ಬೆಳವಣಿಗೆ ಬರಲಿ ಅಂತ ಮಾಡ್ತೀವಿ ವಿನಃ ಯಾರ್ದು ಯಾರ ಥರ ತೋರ್ಸೋದಕ್ಕಾಗ್ಲಿ ಮಾಡೋದಕ್ಕಾಗಲ್ಲ. ಗುರು ಈ ದೊಡ್ಡವ್ರಿಗೆ ನಾವು ಸಲ್ಲಿಸ್ತಕ್ಕಂಥ ನಮನ, ಆ ನಮನಕ್ಕೋಸ್ಕರನೇ ಈ ದಿನನ ಮಾಡಿದ್ರು. ಪ್ರತಿಯೊಂದು ದಿನನೂ ಪ್ರತಿಯೊಂದು ಕ್ಷೇತ್ರದಲ್ಲೂ ಒಂದು ದಿನ ಕೊಟ್ಟಿದ್ದಾರೆ. ಏನಕ್ಕೆ ಕೊಟ್ಟಿದ್ದಾರೆ ಅಂದ್ರೆ, ಒಂದು ರೈತರ ದಿನಾಚರಣೆ, ಸ್ವತಂತ್ರ ದಿನಾಚರಣೆ, ಶಿಕ್ಷಕ ದಿನ, ಅವರು ಕೂಡ ಶ್ರಮಪಟ್ಟು ಮಾಡಿರ್ತಾರೆ. ಅವ್ರಿಗೊಂದು ಅಭಿನಂದನೆ ಸಲ್ಲಿಸಬೇಕು ಅನ್ನೋ ವಿಚಾರವಾಗಿ ಇದನ್ನ ಮಾಡ್ತಾರೆ ವಿನಃ ಯಾರು ಯಾರ್ದಕ್ಕೂ ಬಳಸ್ಕೊಳ್ಳೋದಕ್ಕಾಗ್ಲಿ ದುರುಪಯೋಗ ಪಡಿಸಲ್ಲ. ಮತ್ತೆ ಮಕ್ಕಳಲ್ಲಿ ತಿಳುವಳಿಕೆ ಬರಬೇಕು.
ನಿಮ್ಗಳ ವೈಯಕ್ತಿಕ ಮನೆ ಕಷ್ಟ ಸಾವಿರ ಕಷ್ಟ ಇರ್ತದೆ, ಬಿಟ್ಟು ಬರಬೇಕು. ಈ ಮಕ್ಕಳಿಂದ ನೋಡಿ ನೀವು ಕೂಡ ಸಂತೋಷ ಪಟ್ಟು ನಿಮ್ಮ ನಿಮ್ಮ ಕಷ್ಟಗಳು ಮರಿತೀರಾ. ಮತ್ತೆ ನೀವು ಹಾಕೊಂಡಿರ್ತಕ್ಕಂಥ ಈ ಮಕ್ಕಳಿಗೆ ಬುನಾದಿ ಇದೆಯಲ್ಲ, ಅದು ಅವ್ರ ಲೈಫ್ನ ಕೂಡಿಸುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ನೀವೆಲ್ಲರೂ ಕೂಡ ಯಾವುದೇ ಒಂದು ಇದಿಲ್ದರೆ ನಿಸ್ವಾರ್ಥದ ಸೇವೆ ಮಾಡಬೇಕು. ಮತ್ತೆ ಒಂದು ಮಕ್ಕಳಲ್ಲಿ ಒಂದು ಚಿಕ್ಕ ಮಕ್ಕಳಲ್ಲಿ ಒಂದು ಏನು ಹೇಳ್ಕೊಡ್ತೀರೋ ಅದು ಅವ್ರಿಗೆ ಮೆಮೊರಿ ಪವರ್ ಜಾಸ್ತಿ ಇರುತ್ತೆ ಈ ಟೈಮಲ್ಲಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.